ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ರಾಮೂಸ್ ಫರ್ನಿಚರ್ ಪ್ಯಾರಡೈಸ್, ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ನಮ್ಮ ಸಂಸ್ಥೆಯು 1994ರಿಂದ ಚಿಕ್ಕಬಳ್ಳಾಪುರ, ಕೋಲಾರ ಮತ್ತು ಚಿಂತಾಮಣಿ ಸೇರಿದಂತೆ ಎರಡು ಜಿಲ್ಲೆಗಳ ಗ್ರಾಹಕರ ಬೇಡಿಕೆಗಳಿಗೆ ಅನುಗುಣವಾಗಿ ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲದೆ ವಿವಿಧ ಫರ್ನಿಚರ್ಸ್ ಅನ್ನು ಒದಗಿಸುವ ಮೂಲಕ ಉತ್ತಮ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದೇವೆ. ಈಗಿನ ನಮ್ಮ ಚಿಂತಾಮಣಿ ನಗರದ ಶೋರೂಮ್ನಲ್ಲಿ ಆಕರ್ಷಕ furniture, sofa set, dining table, office furnitures, bedroom cots, wardrobes, Sleepwell and Century mattress, sofa mat, bedsheet, pillows ಹಾಗೂ ಮಾಡ್ಯುಲರ್ ಕಿಚನ್, ಮನೆಯ ಎಲ್ಲ ರೀತಿಯ ಇಂಟೀರಿಯರ್ಸ್ ಅನ್ನು ಜರ್ಮನ್ ಯಂತ್ರೋಪಕರಣಗಳಿಂದ ಸ್ವಂತ ಫ್ಯಾಕ್ಟರಿಯ ಮೂಲಕ ಗ್ರಾಹಕರ ಕೈಗೆಟುಕುವ ಬೆಲೆಗಳಲ್ಲಿ ತಕ್ಕಂತೆ 15 ದಿನಗಳಲ್ಲಿ ಮಾಡಿಕೊಡಲಾಗುತ್ತಿದೆ. ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ನೆಚ್ಚಿನ ರಾಮೂಸ್ ಫರ್ನಿಚರ್ ಪ್ಯಾರಡೈಸ್, ಬೆಂಗಳೂರು ಜೋಡಿ ರಸ್ತೆ, ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗ, ಚಿಂತಾಮಣಿ. ಆರ್ಮಿ ನೌಕರ ಕಡಿಮೆ ಬೆಲೆಗೆ ಬುಲೆಟ್ ವಾಹನ ನೀಡುವುದಾಗಿ ಹೇಳಿ ವಂಚಿಸಿದ ಸೈಬರ್ ಕಳ್ಳರು. OLX ಆ್ಯಪ್ನಲ್ಲಿ ದ್ವಿಚಕ್ರ ವಾಹನ ಖರೀದಿಗೆ ಹುಡುಕಾಟ ನಡೆಸಿದ್ದ ವ್ಯಕ್ತಿಗೆ ಸೈಬರ್ ಕಳ್ಳರು 98,598 ರುಗಳು ವಂಚನೆ ಮಾಡಿರುವ ಘಟನೆ ನಡೆಸಿದ್ದು, ಈ ಬಗ್ಗೆ ಹಣ ಕಳೆದುಕೊಂಡ ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿಯ ಜೀಡ್ರಳ್ಳಿ ಗ್ರಾಮದ 29 ವರ್ಷದ ನರೇಂದ್ರ ಪ್ರಸಾದ್ ನೀಡಿದ ದೂರಿನ ಮೇಲೆ ಸೈಬರ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹಣ ಕಳೆದುಕೊಂಡ ವ್ಯಕ್ತಿ ನೀಡಿರುವ ದೂರಿನಲ್ಲಿ, ಡಿಸೆಂಬರ್ 15ರಂದು ರಾತ್ರಿ ಮೊಬೈಲ್ನಲ್ಲಿ ರಾಯಲ್ ಎನ್ಫೀಲ್ಡ್ ಬುಲೆಟ್ ದ್ವಿಚಕ್ರ ವಾಹನ ಖರೀದಿ ಮಾಡಲು ಹುಡುಕಾಟ ನಡೆಸಿದಾಗ ಬುಲೆಟ್ ವಾಹನ ಮಾರಾಟಕ್ಕಿರುವುದು ಕಂಡುಬಂದಿದ್ದು, ವಾಹನದ ಖರೀದಿ ಮಾಡುವ ಬಗ್ಗೆ ನಾನು ಮೆಸೇಜ್ ಮಾಡಿದ್ದೆ. ಡಿಸೆಂಬರ್ 16ಕ್ಕೆ ಆರೋಪಿಗಳು ಕರೆ ಮಾಡಿ, ನಾವು ಇಂಡಿಯನ್ ಆರ್ಮಿಯವರು, ಜಮ್ಮು ಕಾಶ್ಮೀರಕ್ಕೆ ವರ್ಗಾವಣೆಯಾಗಿದೆ, ತುರ್ತಾಗಿ ಹೋಗಬೇಕಾಗಿರುವುದರಿಂದ ರು 65,000ಕ್ಕೆ ಮಾರಾಟ ಮಾಡುತ್ತಿರುವುದಾಗಿ ತಿಳಿಸಿದ್ದು, ದ್ವಿಚಕ್ರ ವಾಹನ ಬರಬೇಕಾದರೆ ಮೊದಲು ರು 5,200 ಕಟ್ಟಬೇಕು ಎಂದು ಹೇಳಿ ಹಣವನ್ನು ಫೋನ್ಪೇ ಮೂಲಕ ಕಟ್ಟಿಸಿಕೊಂಡಿದ್ದರು. ನಂತರ ವಾಹನ ಡೆಲಿವರಿ ಬಾಯ್ ಮುಖಾಂತರ ಕಳಿಸುತ್ತೇವೆ, ನೀವು ಅವರ ಬಳಿಯೇ ತಿಳಿದುಕೊಳ್ಳಿ ಹೇಳಿ, ನೀವು ಪೂರ್ತಿ ಹಣವನ್ನು ಕಟ್ಟಿದ ಮೇಲೇ ನಾವು ವಾಹನ ಕಳಿಸಿಕೊಡುವುದಾಗಿ ಹೇಳಿ ತಿಳಿಸಿ, ಹಂತ ಹಂತವಾಗಿ ಒಟ್ಟು 98,598 ರುಗಳನ್ನು ಖಾತೆಗೆ ವರ್ಗಾವಣೆ ಮಾಡಿದ್ದೇನೆ. ನಂತರ ಮತ್ತೆ ಕರೆ ಮಾಡಿ 27,000 ನೀಡುವಂತೆ ಕೇಳಿದ್ದರಿಂದ ಅನುಮಾನಗೊಂಡು ಸ್ಥಳೀಯ ಪೊಲೀಸರನ್ನು ವಿಚಾರಿಸಿದಾಗ ನನಗೆ ಮೋಸ ಮತ್ತು ವಂಚನೆ ಮಾಡಿರುವುದು ಗೊತ್ತಾಯಿತು. ಆದ್ದರಿಂದ ಆರೋಪಿಗಳ ಮೇಲೆ ಕಾನೂನು ಕ್ರಮ ಕೈಗೊಂಡು ಹಣವನ್ನು ವಾಪಸ್ ಕೊಡಿಸಬೇಕೆಂದು ಹೇಳಿ ಆತ ಸಲ್ಲಿಸಿರುವ ದೂರಿನಲ್ಲಿ ವಿವರಿಸಿದ್ದಾರೆ.